ಪೂರ್ಣಿ ಪೂರ್ಣಿ ಏನು ಮಾಡ್ತಿದ್ಯಾ? ಹೊಸಿ ಬಾರವ ಇಲ್ಲಿ. ಓಹೋ ಹೋ ಹೋ, ಬರಬೇಕು ಬರಬೇಕು ಸುಬ್ಬಕ್ಕ, ಏನು ಅಪರೂಪ ಆಗ್ಬಿಟ್ರಿ, ಬರಿ ಬರಿ.
ಏನೋ ತಾಯಿ ಮಾಡೋಣ, ನೀನಂತೂ ನಮ್ಮನ್ನ ಮರ್ತ್ಬಿಡ್ತೀಯ, ನಾವು ಮರೆಯಕ್ಕೆ ಹಾಕಿಲ್ವೇ? ಅದಕ್ಕೆ ಬಂದು ನಮ್ಮ ಹುಡುಗಿ ಮಗ ಆಗದೆ ಅಂತ ವಿಷಯ ಗೊತ್ತಾಯ್ತು, ನೋಡ್ಕೊಂಡು ಹೋಗೋಣ ಅಂತ.
ಸುಬ್ಬಕ್ಕ ಒಳ್ಳೆ ಚೆನ್ನಾಗಿ ಹೇಳ್ದೆ, ನಾನೇನು ಮಾಡ್ತಿದ್ದೀನಿ? ನನ್ನ ಕೆಲಸ ನನಗೆ, ಬಾ ಕುತ್ಕೋ. ಸುಬ್ಬಕ್ಕ ಚೆನ್ನಾಗಿದ್ಯಾ? ಭೂವಿ ಚೆನ್ನಾಗಳು? ನಾಷ್ಟ ಮಾಡ್ರಿ.
ನಾಷ್ಟ ಮಾಡೋಣ. ಮಗ ಬಳತಿ ಏನ್ ಮಾಡ್ತಾರೆ?
ಏ ಈಗ ಸ್ನಾನಕ್ಕೆ ಹೋಗ್ಬೇಕಾಯ್ತು, ನೀರು ಕಾಯಿಸಿದ್ದೆ, ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಮಗ ನಾಲ್ಕು ಕುಡ್ಸು ಅಂತ ಕೊಟ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ನೀವು ಬಂದ್ರಿ, ಸ್ನಾನ ಮಾಡಿಸ್ಬಿಡ್ತೀನಿ ನೋಡಿರಂತೆ ಕುತ್ಕೋ.
ಅಲ್ಲ ಕಣೆ, ಇಷ್ಟೊತ್ತಿಗೆ ಬಿಸಿಲತ್ರೊಳಗೆ ಉಯ್ದ್ಬಿಟ್ಟು ಮಗ ಬಣತಿ ಮನ್ಸಕ್ಕಿಲ್ವೇ? ನೋಡೋರೆ ಈಗ ಹನ್ನೆರಡು ಗಂಟೆಗೆ ಉಯ್ಯಕ್ ನಿಂತಿದ್ದಿ.
ಅಯ್ಯೋ ಸುಬ್ಬಕ್ಕ, ಒಲೆ ಉರಿ ಹಾಕಿಲ್ಲ, ಬೆಳಗ್ಗೆನ ತಂಡಿ ಮಳೆ ಜಿಡಿ ಸೌದೆಲ್ಲ ನೆಂತ್ಕೂತವೆ. ಇಷ್ಟೊತ್ತಾದರೆ ಒಂಚೂರು ಬಿಸಿಲು ಹತ್ತದ ಮೇಕೆ ಒಲೆ ಉರಿ ಹಾಕ್ಬಿಟ್ಟು ಉಯ್ತಾ ಇದ್ದೀನಿ. ಏ ಬೆಳಿಗ್ಗೆಯಿಂದ ನೀನು ನೋಡಲಿಲ್ಲ ಮೋಡ ಹೆಂಗ್ ಉಯ್ಯನ?
ಬಾಂತಿ ಇರೋ ಮನೇಲಿ ಹಂಗೆ ಮಾಡೋರು ಆಯ್ತದೇನೆ? ಒಸಿ ಗ್ಯಾಸ್ನಾಗೋ ಇಲ್ಲ ಅದೆಂಥದ್ದು ಕರೆಂಟ್ನಾಗೋ ಕಾಯಿಸಿ ಉಯ್ದ್ಬಿಡ್ಬೇಕು.
ಏ ಸುಬ್ಬಕ್ಕ ಒಳ್ಳೆ ಮಾತು ಹೇಳ್ದೆ, ಬಾಣ್ತಿಗೆ ಮೈನೋ ಹೋಯ್ತದ, ಮಗ್ಗಿಗೆ ಮೈನೋ ಹೋಯ್ತದ, ಮನ್ಗೆ ಮನ್ಗಿ. ಏ ಅಂಡೆ ಒಲೆಲಾದ್ರೆ ಒಲೆ ಉರಿ ಹಾಕ್ತಾ ಇರ್ತೀವಿ, ಕಾಯ್ಕೋತಾ ಇರ್ತೀವಿ, ಬಳ್ಳು ಬಳ್ಳು ಅಂತ ಇಬ್ರಿಗೂ ಇದ್ರೆ ಬೆಚ್ಚಗಾಯ್ತದೆ. ಆ ಗ್ಯಾಸ್ನಾಗೆ ಆ ಕರೆಂಟ್ನಾಗೆ ಇಷ್ಟಿಷ್ಟ ಕಾಯಿಸ್ಕೊಂಡು ಇಟ್ಕೊಂಡ್ರೆ ಏ ಹೆಂಗೆ?
ಓ ಅದು ಸರಿ ಸರಿ. ಆ, ಎಲ್ಲ ಪೂರ್ಣಿ ಕಾಣಿಸ್ತಿಲ್ಲ, ಮನೆಯವರೆಲ್ಲ ಎತ್ತಾಗೋದ್ರು ಮೊಮ್ಮಗಳೆಲ್ಲ?
ಮಗ ಹೈಸ್ಕೂಲ್ಗೆ ಹೋದ್ಲು, ಅವ್ರ ತಾತ ಅವಳನ್ನ ಕರ್ಕೊಂಡೋಗ್ಬಿಟ್ಬಿಟ್ಟು ಅದೇನು ಕೆಲಸ ಅದೇ ಅಂತ ಹೋದ್ರು. ಪ್ರಸಂತ ಫ್ಯಾಕ್ಟ್ರಿ ತಗೋನೆ, ಇನ್ನೊಂದು ನಾಲ್ಕು ದಿವಸ ಮನೇಲಿ ಸೂತ್ಕ ಕಳ್ಕೊಂಡಿದ್ದಂಗೆ ಫ್ಯಾಕ್ಟ್ರಿ ಓಪನ್ ಮಾಡ್ತೀವಿ, ಅದಕ್ಕೆ ಪೂಜೆಗೆಲ್ಲ ರೆಡಿ ಮಾಡಬೇಕು. ಪೂರ್ಣಿ ರೊಟ್ಟಿ ಏನೋ ಬಡಿತಾವಳೆ.
ಓ ಅವರು ಬಂದಿರೋ ದಿನ ಕಾಣಿಸಿಲ್ಲ ಅನ್ನೋ. ನೀನು ಮಾಡ್ತಿರೋದು ಸರಿನಾ ಪದ್ಮ?
ನಾನೇನು ಮಾಡಿದೆ ಸುಬ್ಬಕ್ಕ?
ಸಂಬಂಧ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಯ್ತದೆ. ಹಂಗನ್ಬಿಟ್ಟು ಮನೆಗೆ ಬಂದವ್ರನ್ನ ಮಾತಾಡ್ಸ್ತಾ ಇರೋದ ನೀನು ಕಲ್ತಿರೋದು? ಇದೇನು ಬುದ್ಧಿ ಮಾಡ್ತಿದ್ಯಾ ನೀನು? ಭಾರತಿ ನನ್ನ ಜೊತೆಗೆ ಬಂದ್ಲಲ್ಲ, ನಾನು ಮಾತಾಡ್ಸಿದ್ಯಲ್ಲ, ಅವಳು ಮಾತಾಡ್ಸ್ದು? ನಾನು ಹಿಂದೆ ಮುಂದೆ ಮಾತಾಡಕ್ಕಿಲ್ಲ ಪದ್ಮ, ಏನಿದ್ರು ಎದುರಿಗೆ. ಈಗ ಅವಳು ಹೇಳ್ದಿರೋ ಹೋಗಿದ್ರೆ ನನಗೆ ಮಗ ಆಗಿರೋದೇ ಗೊತ್ತಾಯ್ತಲ್ಲ. ಅವಳು ಇಲ್ಲಿಗೆ ಬರಕ್ಕೆ ಹಂಚ್ಕೊಂಡು ಬಾ ನೀನುವೇ ನನ್ನ ಜೊತೆಗೆ ಅಂತೇಳಿ ಕರ್ಕೊಂಡು ಬಂದವಳೆ. ನೀನು ನೋಡು, ಮನೆ ಬಾಗ್ಲು ಬಂದವರು ಸತ್ರು ಆದ್ರೂ ಮಾತಾಡ್ಸ್ಬೇಕು ಅನ್ನೋದು ಗೊತ್ತಿಲ್ಲ ಪದ್ಮ ನಿಂಗೆ?
ಸುಬ್ಬಕ್ಕ ಸುಮ್ಕಿರು, ಎಂತೆಂತ ಮಾತಾಡೋರೆ ಅಂತ ಗೊತ್ತೇ ನಿಮಗೆ? ನಾನಾಗೋದಕ್ಕೆ ಮನೆ ಬಾಗ್ಲು ಬಂದರೂ ಸಹಿಸ್ಕೊಂಡು ಸುಮ್ಕೂತಿದ್ದೀನಿ.
ಪದ್ಮ ಸುಮ್ಮನೆ ಇರ್ತೀಯಾ? ನೀನುವೇ ಅಂದಿದ್ದೀ, ಅವಳು ಅಂದವಳು, ಅಲ್ಲಿದ್ದು ಅಲ್ಲಿಗೆ ಸರ್ವತ್ತು, ಅದಲ್ಲಿಗೆ ಬಿಟ್ಬಿಡು. ಈಗ ನೀನು ನಿನ್ನ ಸೊಸೆ ಅಚ್ಚುಕಟ್ಟಾಗಾದ್ರಿ ಅಲ್ವೇ? ಅವಳು ಮಗಳ ಪರ ಮಾತಾಡಿದ್ದಕ್ಕೆ ಈಗ ಅವಳು ಕೆಟ್ಟೋಳಾಗೋದ್ಲೆ? ಈಗ ಅವಳು ಮನೆ ಮಕ್ಳು ಬಂದಂಗೆ ನೀನು ಮಾತಾಡ್ಸಿರೋದ್ರೆ ಅವಳು ಸಣ್ಣೋಳು, ನೀನು ಸಣ್ಣೋಳು.
ಅಲ್ಲ ಸರಿ ಅಳಿಯನ ಅವ್ವ ಅಂದಿರಾ, ಎಣ್ಣೆ ತೋರು ಹಂಗೆ ಬಾಯಿ ಬಂದಂಗೆ ಮಾತಾಡಿದ್ರೆ ಯಾರು ತಾನೇ ಕೇಳ್ತಾರೆ ಹೇಳು? ಇವಾಗ ನಾನು ಹೋಗ್ಬಿಟ್ಟು ನಮ್ಮ ಬೀಗರಿಗೆ ಮಾತಾಡಿದ್ರೆ ಕೇಳಾರೆ? ಸುಬ್ಬಕ್ಕ ಸುಮ್ಕಿರೋ, ಎಲ್ಲರೂ ಮಾತಾಡೋರೆ ಮಾತು ಬಂದಾಗ.
ನೀ ಸುಮ್ಮನಿರು ಭಾರತಿ, ನಾನು ಮಾತಾಡ್ತಿಲ್ವೇ? ಪದ್ಮ ನೀನೇನು ಮಾತಾಡ ಇಲ್ವೇ? ನೀನು ಮಾತಾಡಿದ್ದಿ, ಅವರು ಮಾತಾಡೋರೆ, ಇಲ್ಲಿ ನೀನು ಮಾತಾಡಿದ್ದಿ, ಭಾರತಿನೂ ಮಾತಾಡೋಳೆ. ಹಾಗಂತ ಹದಿನೈದು ಗಂಟೆ ಕೊಂಡೋದಾರೆ. ಈಗ ಆಗಿದ್ದಾಯ್ತು, ಅಲ್ಲಿಗೆ ಬಿಟ್ಬಿಡ್ಬೇಕು, ಮುಂದಕ್ಕೆ ಹೋಗ್ಬೇಕು. ಈಗ ಅವಳಾಗ ಅವಳು ಸೊತ್ತಿ ಮನೆ ಬಾಗ್ಲು ಬಂದ್ಮೇಕೆ ಅವಳೇನು ಅವಳ ಮಗಳು ನೋಡ್ಕೊಂಡು ಹೋಗಿ ಬಂದ, ನಿನ್ನ ಮಗಳು ನೋಡಕ್ ಬಂದಿರೋದು. ನೀನು ಹಿಂಗೆ ಮಾಡೋದು ಸರಿಯೇ? ನೀನು ಪಟೇಲ್ರು ಅಂತಂದೊಳಗಿ ನನ್ನ ಹತ್ರ ಹೇಳಿಸ್ಕೊಳ್ಳೋದು ತಪ್ಪಲ್ವೇ?
ಸುಬ್ಬಕ್ಕ ಬೇಜಾರು ಮಾಡ್ಕೊಬೇಡ, ನಾನು ಯಾರಿಗೂ ಏನು ಮಂದೋಳಲ್ಲ. ಅರೆ ಭಾರತಿ ಆಡಿರೋ ಮಾತುಗಳು ನೆನ್ಸ್ಕೊಂಡ್ರೆ ಮಂಗೆಯ.
ಸರಿ ಬಿಡತೆಗೆ, ಇನ್ನೇನು ಕುತ್ಕೊಳ್ಳಿ, ನಾಷ್ಟ ಆಯ್ಕೊ ಬರ್ತೀನಿ. ನೋಡ್ ಸುಬ್ಬಕ್ಕ, ಅವತ್ತು ಅವರುವೆ ಮಾತಾಡಿದ್ಕೆ ನಾನು ಮಾತಾಡಿದ್ದು. ಅವತ್ತಿನ ಪರಿಸ್ಥಿತಿ ಹಂಗಿತ್ತು ಅಂತವ ನೀನಾದರೂ ಮಾತಾಡ್ತಿದ್ದೆ, ಅವರಾದ್ರು ಮಾತಾಡೋರು, ನಾನಾದ್ರು ಮಾತಾಡಿದ್ದೀನಿ. ಯಾರು ಎಣ್ಣೆ ತೋರು ಸುಮ್ಕಿರಾಕಿಲ್ಲ ಅಂಥದ್ರಲ್ಲಿ ನಂದೇ ಏನು ಎತ್ತ ಹೇಳ್ಬೇಕಾಗಿಲ್ಲ, ನಾನು ಸುಮ್ಕೆ ಕೂತಿದ್ದೀರಿ ಇನ್ನೇನೆ. ಅಲ್ಲ, ಯಾರೇ ಆಗಲಿ ಮಗಳನ್ನ ಸಂಸಾರನ ನೋಡ್ಕೊಂಡು ಬಿಟ್ಬಿಟ್ಟಾರೆ, ಇವ್ರ ಮಗಳು ನನಗೆ ಬಿಟ್ಬಿಟ್ಟಾರೆ ಹೇಳು.
ಏ ತಾಯ್ದಿರಾ ಸುಮ್ಕಿರ್ರೆ, ನೀವೇನು ಬೀದಿಲಿ ನಿಂತ್ಕೊಂಡು ನೀರಿಗೆ ಜಗಳ ಆಡ್ತಿಲ್ಲ ಕಣ. ಮಗಳು ಕೊಟ್ಟು ಮನ್ ತುಂಬಿಸ್ಕೊಂಡಿರೋರು ಇಬ್ರುವೆ, ಏನು ಹಿಂಗೆ ಮಾತಾಡ್ತಿದ್ದೀರಿ? ಸುಮ್ಕಿರ್ರಿ.
ಅಲ್ಲ ಮತ್ತೆ ನೋಡು, ನಾನೊಬ್ಳೆ ಮಾತಾಡಿದ ತಪ್ಪು ಅಂದರೆ.
ಪದ್ಮ, ಒಂದು ಮಾತು ಬರ್ತದೆ, ಒಂದು ಮಾತಾಡ್ತಿದ್ದೆ. ಅವಳಿ ಮನೆ ಮಕ್ಳಿಗೆ ಬಂದ್ಮೇಕೆ ನಿನ್ನ ಮಗಳು ನೋಡಕ್ಕೆ ನೀನಾಗ ಮಾತಾಡ್ಸ್ಬೇಕು. ಈಗ ನೀನು ಮಾತಾಡ್ತಿರೋ ಹೋದ್ರೆ ನಾನು ಇಲ್ಲಿ ಕುತ್ಕೊಳ್ಳೋಕಿಲ್ಲ ಹೇಳಿನಿ.
ಅಯ್ಯೋ ಸುಬ್ಬಕ್ಕ, ನೀನೇ ನಿಂಗಂತಿ. ಸರಿ ಆಯಿತು ಕುತ್ಕೋ. ಹ್ಞೂ ಆಗಿದ್ದಾಯ್ತು ಬಿಡ್ಬಾರ್ತಿ. ಸರಿ ಕಣ್ ಬಿಡು ಪದ್ಮಕ್ಕ, ಏನೋ ಕೆಟ್ಟಗಳಿಗೆ ಒಂದು ಮಾತು ಬತ್ತು, ಇನ್ಮೇಕಾರ ಚೆನ್ನಾಗಿರಲಿ. ಓ ನಾನು ತಪ್ಪು ತಿಳ್ಕೊಂಡು ಹೊಸಿ ಮಾತು ಜಾಸ್ತಿನೇ ಆಡ್ಬಿಟ್ಟೆ ಬಿಡತ್ತೆಗೆ. ಕುತ್ಕೊಳ್ರಿ, ನಾಷ್ಟ ಮಾಡ್ಕೊಂಡು ಹೋಗಿರಂತೆ. ನಾನು ಹೊಸಿ ಮಗ್ಗಿಗೆ ನೀರು ಇದ್ಬಿಟ್ಟು ಬರ್ತೀನಿ.
ನೀನು ಮಗಿ ನೀರು ಐತೆ ಪದ್ಮ?
ಅಯ್ಯೋ ಸುಬ್ಬಕ್ಕ, ನನಗೆಲ್ಲಿ ಬಂದಿತ್ತು? ನನ್ನ ಮಕ್ಳಿಗೆಲ್ಲ ನಮ್ಮ ಅತ್ತೆ ನಮ್ಮ ಅವ್ವ ಕೊಟ್ಟಿದ್ದು. ಈಗ ನನಗೆ ಬರ್ದಿರೋದ್ರೆ ಇನ್ನೇನು ಮಾಡೋಣ? ಮಗ್ಗಿಗೆ ನೀರು ಇಲೇಬೇಕಲ್ವೇ? ಹಂಗುವೆ ಆ ಈರಿನ ಕರೆದಿದ್ದೆ, ಅವಳು ಅಯ್ಯೋ ನಾನು ಅಷ್ಟೊತ್ತಿಗೆ ಬಂದೇನೆ ತಡಿಕೊಂಡು ಅಂದೋಳು, ಇನ್ನೂ ಬಂದಿಲ್ಲ ಕಣೇಳು. ನಿಂಗೆ ಬರ್ತದಲ್ವಾ ಸುಬ್ಬಕ್ಕ?
ಅಯ್ಯೋ ತಾಯಿ, ನಾನು ಇನ್ಯಾವ ಮಕ್ಳಿಗೂ ಇದ್ದೇನೆ, ಈ ಅವ್ರ ಇವ್ರ ಮಕ್ಳಿಗೆ ಉಯ್ದಿರೋದೆ. ನಮ್ಮತ್ತೆ ನನ್ನ ಮಕ್ಳಿಗೆಲ್ಲ ಉಯ್ದಿದ್ಲು. ನಾನು ಹಿಂಗೆ ಕರೆದವ್ರಿಗೆ ನೋಡ್ಕೊಂಡು ಉಯ್ಕೊಂಡು ಬರ್ತೀನಿ. ಒಂದೆರಡು ಮಕ್ಳಿಗೆ ಊರ್ನಾಗ ಉಯ್ದು ಮಾಡಿಸಿದ್ದೀನಿ ಅಷ್ಟೇ.
ಇವ ಹಂಗಾರೆ ಒಳ್ಳೆ ಟೈಮ್ಗೆ ಬಂದಿದ್ದೀ, ಬಾ ಒಸಿ ಉಯ್ ಕೊಟ್ಬಿಡು.
ಈ ಮರಗಿತ್ತಿ ಉಯ್ಯಕ್ಕೆ ಹೋಯ್ತಿದ್ಯಲ್ಲ ಉಯ್ಯೆ, ನಾನಾದ್ರೇನು ನೀನಾದ್ರೇನು ಕಲ್ತ್ಕೊಳ್ಳೆ ನೀನು. ದಿವಸ ಯಾರು ಬಂದರು?
ಅಯ್ಯೋ ಬಾರೇವ, ನೀನು ಉಯ್ಯೋದು ನೋಡ್ಕೊಂಡ್ಬೇಕಾರೆ ಆಮೇಲೆ ನಾನು ಉಯ್ಯೋದು ಕಲ್ತ್ಕೊಂಡೇನು, ನನಗೇನು ಬಂದತ್ತು. ಇದೊಂದು ಮಾಡಿ ಕಳ್ಸಿರ ಆಮೇಲೆ ಮುಗೀತು ನನ್ನ ಕತೆ. ಇದೇ ಸುಬ್ಬಕ್ಕ ಹಿಂಗಂತಿ, ತಮ್ಮಣಿ ಮಕ್ಳಿಗೆ ನೀನು ಅಲ್ಲಿ ಉಯ್ದಿದ್ದು?
ಅಯ್ಯ, ನನ್ನ ಹತ್ರ ಉಯ್ಸ್ಕೊಂಡೆ, ಅವ್ರ ಮನೆಗೆ ಹೋಗಿದ್ಲಲ್ಲೇ, ನಾನು ಉಯ್ಸ್ಕೊಳ್ಳ? ಅಲ್ಲಿಂದ ಬತ್ತಿದಂಗೆ ಕೊಸ ತಕ್ಕೊಂಡು ಬೇರೆ ಹೋದ್ಲಲ್ಲ.
ಓ ಇನ್ನು ಜಾಂಕುಗೋ ಭುವಿಗೋ ಆಗಿರೆ ನಿನ್ಗೆ ಇದಾಗಿರೋದು. ಓಲಿ ಬಿಡತ್ತಿಗೆ ಬಾ ಉಯ್ ಕೊಟ್ಬಿಡು. ಏ ಪಾಪ ಬಂದವ್ರನ್ನೇ ನೀರು ಕರಿತಾ ಇದ್ದೀನಿ. ಯಾ ಸುಬ್ಬಕ್ಕ ಇರು, ಒಸಿ ರೊಟ್ಟಿ ಬಡಿತಾವಳೆ ಪೂರ್ಣಿ, ಎರಡೆರಡು ರೊಟ್ಟಿ ತಿನ್ಬಿಡ್ರಿ, ಆಮ್ಯಾಕೆ ಸ್ನಾನ ಮಾಡಿಸ್ ಮಾಡಿಸ್ಬಿಟ್ಟು ಹೋಗಿವಂತೆ.
ಏ ಬೇಡ ಕಣ್ಣಡಿಗೆ, ನಾನೇ ಹೋಗಿ ಉಯ್ದ್ಬಿಟ್ಟು ಬರ್ತೀನಿ, ಆಮ್ಯಾಕೆ ಬಂದು ತಿಂದ್ರಾಯ್ತು. ಮಗ ಎಣ್ಣೆ ಹಚ್ಬಿಟ್ಟು ಜಾಸ್ತಿ ಹೊತ್ತಿದ್ರೆ ಶೀತ ಇರ್ಕೋತದೆ.
ಇವಾ ಈಗ ಬಂದಾ? ಹ್ಞೂ ಕಣವ, ಏನು ಮಾಡ್ತಿದ್ದೆ ಒಳಗಡೆ? ಏ ರೊಟ್ಟಿ ಬಡಿತಿದ್ದೆ. ಈಗ ಯಾಕೆ ರೊಟ್ಟಿ, ಬೆಳಿಗ್ಗೆ ಏನು ಮಾಡಿಲ್ವೇ? ಅಯ್ಯೋ ಬೆಳಿಗ್ಗೆ ಚಿತ್ರಾನ್ನ ಮಾಡಿದ್ದೆ, ಅವರೆಲ್ಲ ತಿನ್ಕೊಂಡು ಹೋದ್ರು. ಇವತ್ತೆ ಮಧ್ಯಾಹ್ನಕ್ಕೆ ಅನ್ನ ಕೊಡಕ್ಕೆ ಬೇಡ, ರೊಟ್ಟಿ ಬಡಿ ಅಂತು ಅದಕ್ಕೆ ಬಡಿತಾ ಇದ್ದೆ. ಕುತ್ಕೋ, ನೀನೊಂದೆರಡು ಬಿಸಿ ಬಿಸಿ ತಿನ್ಕೊಂಡು ಹೋಗಂತೆ. ಅಪ್ಪಾಜಿ ಎಲ್ಲೋಯ್ತು? ನಿಮ್ಮ ಅಪ್ಪಿನೆಲ್ಲವ ಕ್ಯಾಸ್ಕೋಗೋರೆ. ಸಸಿ ನೋಡ್ಕೊ ಬಂದ? ಇಲ್ಲ ಕಣವ, ಸುಬ್ಬಕ್ಕ ಬಂದಲ್ಲ ನನ್ನ ಜೊತೆಗೆ. ನಿಮ್ಮ ಅತ್ತೆ ಸುಬ್ಬಕ್ಕನ್ ಕರ್ಕೊಂಡು ನೀರು ಇಸ ಕರ್ಕೊಂಡು ಹೋದ್ಲು. ಸ್ನಾನ ಆದ್ಮೇಲೆ ಹೋಗಿ ನೋಡು ಆಯ್ತಾಗೋ.
ಯಾಕೆ ಸ ಪುಣಿ, ಯಾಕೆ ವಾ ಏನಾಯಿತು? ಯಾಕೋ ಇಲ್ದೋಗಿದೆಯಲ್ಲೇ, ಕೆಲಸ ಜಾಸ್ತಿ ಏನೇ? ಅಯ್ಯೋ ಇನ್ನೇನಮ್ಮ, ಬಾಣಂತಿ ಮನೆ ಇದ್ದಿದ್ದೆ. ಅಯ್ಯೋ ನಿಮ್ಮ ಅತ್ತೇನು ಮಾಡಲ್ವೇ, ಎಲ್ಲ ನೀನೇನೆ? ಅಯ್ಯೋ ಆಯಮ್ಮನೂ ಮಾಡುತ್ತೆ, ಬಾಣಂತಿ ಮನೆ ಕೆಲಸ ನಿಂಗೆ ಗೊತ್ತಲ್ಲ. ಈ ಟೈಮ್ನಾಗಾರ ಒಂದು ಆಳು ಮಾಡಿಕೊಳಕ್ಕಾಕಿಲ್ವೇ? ಈ ಟೈಮ್ ಮನೆ ಕೆಲಸ ಬಾಣಂತಿ ಕೆಲಸ ಎಲ್ಲ ಬಡಬರ್ ನೀನು ಹುಷಾರ್ ತಪ್ಪಿಯೇ. ಅಯ್ಯೋ ಅಮ್ಮ ಸುಮ್ಕಿರು, ಈಗಿರೋ ಇದರಲ್ಲಿ ಆಳು ಬೇರೆ ಮಾಡಿಕೊ, ಹಂಗಂದ್ರೆ ನನ್ನ ಗಂಡ ಅಷ್ಟೇ. ಯಾಕೆ ಈಗಲೇ ಫ್ಯಾಕ್ಟ್ರಿ ಕೆಲಸ ಮುಗಿಸೋದಕ್ಕೆ ನಮ್ಮ ಅತ್ತೆ ಒಡವೆನೆಲ್ಲ ತಗೊಂಡೋಗಿ ಮಾಡಿಬಿಟ್ಟು ಕೆಲಸ ಮುಗಿಸ್ತವ್ರೆ, ಇನ್ನು ಆಳು ಮಾಡಿಕೊ ಅಂದರೆ ಮುಗೀತು ಗತಿ. ಹೊಸಿ ಫ್ಯಾಕ್ಟ್ರಿ ಶುರುವಾಗಲಿ, ಆಮ್ಯಾಕೆ ಸುಧಾರಿಸ್ಕೊತೀವಿ ತಕೋ. ಅಯ್ಯೋ ಅವ್ರು ಭಂಗ ತೀರಕ್ಕಿಲ್ಲ, ನಿನ್ನನ್ನು ಸೌಸ್ಬಿಡ್ತಾರೆ ಹೇಳಿದ್ದೀನಿ. ಸುಮ್ಮನಿರಮ್ಮ ಕೇಳಿಸ್ಕೊಂಡಾರು, ಏನು ಮಾಡೋಕ್ಕಾಯ್ತದೆ ಈ ಕೆಲಸ ಇದ್ದಾಗ. ಒಂದೆರಡು ದಿವಸ ಮನ್ಗಾರ ಬಾರೆ. ಹಾಂ ಈ ಬಾಣಂತಿ ಕೆಲಸ ನೋಡ್ಕೊಂಡು ಬಂದೆ ಅಂದರೆ ಇನ್ನು ಮುಗೀತು.
ಏ ಫಸ್ಟ್ ನೋಡು ಪದ್ಮ ನೀನು.
ಹೋ ಬಂದರು ಅನ್ಸ್ತದೆ. ಯವ್ವ ಕೂತಿರು, ಒಂದೆರಡು ರೊಟ್ಟಿ ಬರ್ಬಿಡ್ತೀನಿ.
ಸ ಯಾವ ಸೀರೆ ಬೇರೆ ಒಣಗಕ್ಕಿಲ್ಲ.
ಓ ಬಟ್ಟೆ ಎಲ್ಲ ನೆನ್ಸ್ಕೊಬಿಟ್ಟಪ್ಪ ಸುಬಕ್ಕ. ಯವ್ವ ಸುಬಕ್ಕ, ನೀನು ಬಂದಿದ್ದಕ್ಕೆ ಹೆಂಗೊಂದು ದೊಡ್ಡ ಕೆಲಸ ತಪ್ತು ನನಗೆ. ಅಯ್ಯೋ ಪಾಪ ನಿನ್ನ ಬಟ್ಟೆ ಎಲ್ಲ ನೆಂದೋಯ್ತೇನೋ.
ಅಯ್ಯೋ ಇರ್ಲಿ ಬಿಡೆ, ಮಗ್ಗಿಗೆ ಅಲ್ವಾ ನೀರು ಇದ್ದಿರೋದು. ಅದ ಫಸ್ಟು ನಾನು ಹೇಳಿದ್ ಕೇಳು ಪದ್ಮ.
ಹೂಕಂಡು ಸುಬಕ್ಕ, ಅವ್ರ ಅಪ್ಪನ ಕರ್ದಿ ಹೇಳ್ತೀನಿ, ಆಮೇಲೆ ಅವ್ರಿಗೆ ಹೇಳ್ದಿರ ನಾವೇನು ಕರ್ಕೊಂಡು ಹೋಗೋದು, ಆಮೇಲೆ ಯಾಕೆ ಬೇಕು ಹೇಳು.
ಹ್ಞೂ ಕಣೆ, ನಾನು ಶಿವಲಿಂಗಯ್ಯನ ಮೊಮ್ಮಗಳಿಗೆ ಉಯ್ಯಕ್ಕೆ ಹೋದಾಗ ನಂಗೂ ಗೊತ್ತಿರಲಿಲ್ಲ. ಆಮ್ಯಾಗ ಡಾಕ್ಟ್ರ್ ಹೇಳಿದ್ರಂತೆ, ಅಯ್ಯೋ ಹುಡುಗಿ ಅಷ್ಟು ಬಂಗತ್ಲಿಲ್ಲ ಕಣೆ ಹೇಳು. ಅದಕ್ಕೆ ನಾನು ಈ ಕಣ್ಣಲ್ಲ ಫಸ್ಟೇ ಹೇಳ್ಬಿಡೋಣ, ಆಮೇಲೆ ಯಾಕೆ ಬೇಕು ಹಸ್ವಾದ ಮುತ್ತು ನೀನು ಅಳಿಯ ಬೇರೆ, ಫಸ್ಟೇ ಹೇಳ್ಬಿಟ್ಟು ತೋರಿಸ್ಬಿಡ್ರಿ ಆಮೇಕೆ.
ಇಲ್ಲ ಕಣ್ ಸುಬಕ್ಕ, ನೀನು ಹೇಳಿಗೆ ಮಾಡ್ತೀನಿ. ಅಯ್ಯೋ ಯಾಕೆ ಬೇಕು ಆಮೇಲೆ ಏನಾಗದೆ?
ಅಯ್ಯೋ ಭಾರತಿ, ಮಗ್ಗಿಗೆ ಜಾಂಡಿಸ್ ಆಗತ್ ಕಣೆ, ಯಾಕೋ ಕಣ್ಣಲ್ಲಿ ಹಳದಿ ಆಗವೆ ಅಂದ್ರೆ ಹುಟ್ಟಿದ ಮಕ್ಳಿಗೆ ಆಯ್ತವಂತೆ ಇವಾಗಿನ ಅವಕ್ಕೆ. ಯಾರು ಗೊತ್ತವ ಈ ಕಾಲದಲ್ಲಿ, ನಾವು ಅವಾಗೆಲ್ಲ ಏನು ಕಂಡೋರಲ್ಲ. ಅದೇನೋ ಔಷಧಿ ಕೊಟ್ಬಿಟ್ಟು ಬಿಸಿಲು ತೋರ್ಸು ಅಂತಾರಂತೆ ಮಗನ. ಓ ಹಂಗಂತ ಶಿವಲಿಂಗಯ್ಯನ ಮಗಳು ಹೇಳಿದ್ಲು. ಈ ಮಗಿಗೂ ಹಂಗೆ ಆಗದೆ, ಅದಕ್ಕೆ ಒಂದ್ಸಲ ತೋರ್ಸ್ಕೊಳ್ಳಿ ಅಂತ ಹೇಳ್ತಾ ಇವ್ನಿ.
ಓ ಇದೇನಿದು ಹುಟ್ಟಿದ ಬಗ್ಗೆ ಹಿಂಗೆ ಹಿಂಗಾಯ್ತವ? ಅಯ್ಯೋ ನಾವೆಲ್ಲೂ ಕೇಳಿದಪ್ಪ, ನಮ್ಮ ಅಮ್ಮ ಮಗಳಿಗೆ ಏನು ಕಾಣೆ. ಅಯ್ಯೋ ಪದ್ಮಕ್ಕ ಫಸ್ಟ್ ತೋರ್ಸಂಗಾರೆ, ಪಾಪ ಸ್ಯಾನೆ ದಿವಸ ಆದ್ಮೇಲೆ ಒಂದು ಆಗದೆ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಸುಮ್ಮಕ್ಕೆ ಯಾಕೆ ಬಿಡ್ತೂನ್ ಬರ್ತಿ, ಏನು ಆಗಿಲ್ಲ ಕಣ, ದೇವ್ರವನೇ ಅವ್ರ ಅಪ್ಪಂಗೆ ಹೇಳ್ತೀನಿ ಕರ್ಕೊಂಡು ಹೋಗೋಕ್ಕೆ.
ಏ ಎದುರುಕೊಳ್ಳೋದಂಥದ್ದೇನಿಲ್ಲ ಕಣೆ, ಏನು ಹಾಕಿಲ್ಲ, ತೋರ್ಸ್ಕೊ ಬರೋಗ್ರಿ.
ಸರಿ ಆಮ್ಯಾಗ ಫೋನ್ ಮಾಡ್ತೀನಿ, ಕುತ್ಕೋ ಸುಬ್ಬಕ್ಕ, ಬರ್ತಿ ಕುತ್ಕೋ. ಪೂರ್ಣಿ ರೊಟ್ಟಿ ಹಾಕಿ ಬರುವ ನಿಮ್ಮ ಅವಂಗೂ ಸುಬ್ಬಕ್ಕಂಗು. ಅತ್ತೆ ಪಲ್ಯ ಬೈತಾದೆ, ಒಂದು ಎರಡು ನಿಮಿಷ ಇರಿ.
ಏನು ಪಲ್ಯ ಮಾಡೋಳೆ ನಿನ್ ಸೊಸೆ?
ಅಯ್ಯೋ ಸುಬ್ಬಕ್ಕ ಬದ್ನೆಕಾಯಿ ಎಣ್ಗಾಯಿ ಮಾಡೋಳೆ, ರೊಟ್ಟಿ ಮಾಡ್ಸಿದ್ನಲ್ಲ ಅದಕ್ಕೆ.
ಓ ಎಣ್ಗಾಯಿ ಮಾಡೋಳ? ಓ ಕೊಡವಾತಾಗೆ ಒಂದೆರಡು ತಿನ್ಬಿಟ್ಟೋದೇನು. ನಾನು ಏ ಸ್ಯಾನೆ ದಿವಸ ಆಯ್ತು ಈ ಎಣ್ಗಾಯಿ ಪಲ್ಯಗಳು ಇವೆಲ್ಲ ಮಾಡೋದಕ್ಕೆ, ಒಬ್ಳೇ ಸಾಕಾಯ್ತದ ಮನೆ ಹೋಗೆಲ್ಲ ಕ್ಲೀನ್ ಮಾಡೋದಕ್ಕೆ. ಇನ್ನೇನೋ ಒಂದು ಮಾಡ್ಬಿಟ್ಟು ತಿನ್ಬಿಟ್ಟು ಮನೆ ಕತ್ತೀನಿ ನಾನು, ನಮ್ಮ ಯಜಮಾನ, ಮುದ್ಕಿ, ಇನ್ಯಾರ ಮನೇಲಿ.
ಅಯ್ಯೋ ಯವ್ವ ಅದಕ್ಕೇನಂತೆ, ಒಂದು ಡಬ್ಬಿಗೂ ಹಾಕೊಟ್ಟೆವು, ತಗೊಂಡೋಗಿ ಸುಬ್ಬಣ್ಣಂಗು ಕೊಡೋಗು. ಎಲ್ಲ ಮುತ್ಕಮ್ಮ ಎಲ್ಲೂ ಕಾಣಲ್ಲ ಈಗ.
ಅಯ್ಯೋ ಸುಮ್ಕಿರು, ಆ ಮುದ್ಕಿ ಒಂದು ಎಣ್ಗಕ್ಕಾಯ್ತಲ್ಲ ಕಣ. ಓ ಅದನ್ನ ಬೇರೆ ಕರ್ಕೊಂಡು ತಿರುಗು, ನಮ್ಗೆ ಸಾಕು ಮಾಡ್ತದ ಮನೇಲಯ್ಯ.
ಯಾಕೇನಾಯ್ತು ಸುಬ್ಬಮ್ಮ? ಅಯ್ಯೋ ಪದ್ಮಕ್ಕ ನಿಂಗೆ ಗೊತ್ತಿಲ್ವೇ, ಅಜ್ಜಿಗೆ ಒಂಥರ ಗ್ಯಾನ್ ಗೆಟ್ಟಂಗೆ ಆಗ್ಬಿಟ್ಟದೆ. ಒಂದ್ಗಳಿಗೆ ಇದ್ದ ಹಿಂಗೆ ಒಂದ್ಗಳಿಗೆ ಇರಕ್ಕಿಲ್ಲ, ಕಿವಿನೂ ಮಂದಾಗೋಗದೆ. ನಾವು ಏತಿ ಅಂದ್ರೆ ಅದು ಪ್ರೀತಿ ಅನ್ನತ್ತದೆ. ಓ ಹಂಗಾಗದ? ಅಯ್ಯೋ ಇನ್ನೇನು ವಯಸ್ಸಾಯ್ತಲ್ಲ ಬಿಡು.
ಓ ಮನೇಲುವೆ ಸಾಕು ಮಾಡ್ತದೆ, ಒಂದೊಂದೊಂದು ಕಡೆ ಕಿಕ್ಬಿಟ್ಟು ಬಡ್ಕಂತದೆ. ನಾವು ಹುಡಿಕೊಂಡು ಹುಡಿಕೊಂಡು ಕುತ್ಕೋಬೇಕು. ಯಾರು ಏನಾರು ಅಂದ್ರೂ ಅವ್ರೊಂದು ಹೇಳೋರು ಇದೊಂದು ಅರ್ಥ ಮಾಡ್ಕೊಂಡು ಬಡ್ಕತ್ತದೆ. ಅದಕ್ಕೆ ನಾವು ಎಲ್ಲೂ ಬಿಡಕ್ಕಿದ ಮನೆಯೊಳಗೆ ಕುಡಕಿರ್ತೀವಿ.
ಓ ಇನ್ನು ಬುಟ್ಟಿ ಆಚೆ ಹೋದ್ಮೇಕೆ ಏನೇನಾರ ಅದು ಯಾಕೆ ಬೇಕು? ಕೂತ್ಕೊಳ್ಳಿ ಆಯಿತು, ರೊಟ್ಟಿ ಹಾಕಿ ಬಂದೇನು.
ಪೂರ್ಣಿ ಮಾತಾಡ್ಸ್ತೇನೆ ಭಾರತಿ.
ಹ್ಞೂ ಸುಬಕ್ಕ, ಬಂದು ಮಾತಾಡ್ಸ್ಕೊಂಡು ಹೋದ್ಲು. ನೋಡಿದ್ಯವಳ ಇಷ್ಟಪ್ಪ ಆಗೋಳೆ ನೋಡು.
ಏ ಕೆಲಸ ಬಾಣತಿ ಮನೆ ಏನು ಮಾಡೋಕ್ಕಾಗತ್ತು, ಸುಮ್ಕಿರು.
ಸುಬಕ್ಕ ಹೆಂಗಾರ ಮಾಡಿ ಮಾತಾಡಿ ಒಂದೆರಡು ದಿವಸ ಪೂರ್ಣಿನ ಮನೆ ಕಳ್ಸ್ಕೊಡು. ಅಯ್ಯೋ ಹೆಂಗಾಗೋಳು ಗೊತ್ತೇ.
ಒಳ್ಳೆ ಮಾತಿಲ್ಲದೆ ಅನ್ನವನ್ನು ಮಾತಾಡಿ ಬಾಂತಿ ಮನೇಲಿ ಇಕ್ಕೊಂಡು ಈಗ ನೀನು ಮಗಳು ಕರ್ಕೊಂಡು ಮನೆ ಮಾಡಿಕೊಂಡ್ರೆ ಪದ್ಮ ಒಬ್ಳೆ ಮಾಡಾಳೆ, ಯಾರು ಏನಂತಾರೆ ಕೇಳಕ್ಕನ ಮರ್ಯಾದಿಲ್ವಾ? ಸುಮ್ಕಿರು. ಅವ್ರಿಗೆ ಹೋದ್ಮೇಲೆ ಕರ್ಕೊಂಡು ಹೋಗುವಂತೆ, ಅವಾಗ ಅದೇನು ಮಾಡಿತ್ತು ಮಾಡಿಕು. ಈ ಕೆಲಸ ಏನು ಮಾಡೋಕ್ಕಾಕಿಲ್ಲ ಆದ್ರೆ ಆಯ್ತಾಳೆ. ಅವಳೇ ಅಲ್ವೇ ಹೆಸರು ತಗೊಳ್ಳೋದು, ನಾದ್ನಿ ಮಾಡಿದೆ ಅಂತವ.
ಸುಮ್ಕಿರು ಸುಬಕ್ಕ, ಈ ಪದ್ಮಕ್ಕಂಗೆ ಏನು ಮಾಡೋರು ಹೆಸರು ಕೊಡಲ್ಲ, ಕೆಸರಾಗ್ತಾಳೆ.
ಏನೋ ಅವ್ರು ಏನೋ ಅವ್ರ ಮನಸ್ಸೆ ಅವ್ರ ಮನೆ ಕತೆ, ಸುಮ್ಕಿರು ಬಾತಿ ನೀನು.